ನಮಸ್ಕಾರ ಸ್ನೇಹಿತರೆ, ಶ್ರೀ ರಾಘವೇಂದ್ರ ಸ್ವಾಮಿಗಳ ಭಾಗ 3 ಮಂತ್ರಾಲಯ ಪ್ರವೇಶ ಮತ್ತು ಜೀವಂತ ಸಮಾಧಿ. ಇನ್ನು ಭಾಗ 1 ಮತ್ತು 2 ನಮ್ಮ ಚಾನಲ್ನಲ್ಲಿ ಲಭ್ಯವಿದೆ. ಯಾರಾದರೂ ಕಥೆಯನ್ನು ಕೇಳಿಲ್ಲ ಅಂದರೆ ಹೋಗಿ ಕೇಳಬಹುದು. ಈಗ ಶ್ರೀ ರಾಘವೇಂದ್ರ ತೀರ್ಥರು ತಮ್ಮ ಗುರುಧರ್ಮ, ವಿದ್ವತ್ತತೆ ಮತ್ತು ಭಕ್ತಿಯಿಂದ ದೇಶದ ಹಲವಾರು ಕಡೆ ಪ್ರವಾಸ ಮಾಡುತ್ತಾ ಧರ್ಮಬೋಧನೆ ಮಾಡುತ್ತಿದ್ದರು. ಹಲವು ಶಾಸ್ತ್ರಗಳಲ್ಲಿ ಭಾಗವಹಿಸಿ ಶ್ರೀ ಮಧ್ವ ಸಂಪ್ರದಾಯವನ್ನು ಬೆಳಗಿಸಿದರು. ತಮ್ಮ ದಿವ್ಯ ಚರಿತ್ರೆಯಿಂದ ಲಕ್ಷಾಂತರ ಜನರಿಗೆ ಭಕ್ತಿಯ ಮಾರ್ಗವನ್ನು ತೋರಿಸಿದರು. ಶ್ರೀ ರಾಘವೇಂದ್ರ ಸ್ವಾಮಿಯವರ ಮಂತ್ರಾಲಯ ಪ್ರವೇಶ. ಶ್ರೀ ರಾಘವೇಂದ್ರರು ತಮ್ಮ ಅಂತಿಮ ತಪೋಭೂಮಿಯಾಗಿ ಇಂದು ಕರ್ನಾಟಕದ ರಾಯಚೂರಿನ ಬಳಿ ಇರುವ ಮಂತ್ರಾಲಯವನ್ನು ಆಯ್ಕೆ ಮಾಡಿದರು. ಅದು ಆ ಕಾಲದಲ್ಲಿ ಅರಣ್ಯ ಪ್ರದೇಶವಾಗಿತ್ತು. ಆದರೆ ರಾಘವೇಂದ್ರರು ಅದನ್ನು ತಪಸ್ಸಿನ ನೆಲೆಗಟ್ಟಾಗಿ ರೂಪಿಸಿದರು. ಅಲ್ಲಿಂದ ಮಂಜಲ ಎಂಬ ನದಿಯ ತೀರದಲ್ಲಿ ಅವರು ಮಠ ಸ್ಥಾಪಿಸಿದರು. ಈ ಸ್ಥಳವನ್ನು ತಮ್ಮ ಅಂತಿಮ ತಪೋಸ್ಥಳವಾಗಿ ಮಾಡಿ ಭಕ್ತರಿಗೆ ಮಾರ್ಗದರ್ಶನ ನೀಡಲು ನಿರ್ಧಾರ ಮಾಡಿದರು. ಶ್ರೀ ರಾಘವೇಂದ್ರ ಸ್ವಾಮಿಗಳ ಜೀವಂತ ಸಮಾಧಿಯ ಬಗ್ಗೆ ಈಗ ತಿಳಿದುಕೊಳ್ಳೋಣ. 1671ರ ಆಗಸ್ಟ್ ತಿಂಗಳಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ತಮ್ಮ ಶಿಷ್ಯರಲ್ಲಿ ಬಹುಮಾನದ ಗುರುತು ಹೊಂದಿದ್ದ ಶ್ರೀ ಯೋಗೇಂದ್ರ ತೀರ್ಥರನ್ನು ತಮ್ಮ ಉತ್ತರಾಧಿಕಾರಿಯಾಗಿ ನೇಮಿಸಿ ಶಿಷ್ಯರಿಗೆ ಉಪದೇಶ ನೀಡಿದರು. ನಂತರ ಅವರು ತಮ್ಮ ಜೀವಂತ ಸಮಾಧಿಯನ್ನು ಸ್ವೀಕರಿಸಲು ನಿರ್ಧರಿಸಿದರು. ಮಹಾ ತಪಸ್ಸಿನಿಂದ ಅವರು ತಮ್ಮ ಪ್ರಾಣಶಕ್ತಿಯನ್ನು ಸಮಾಧಿಯೊಳಗೆ ಆವೃತ ಮಾಡಿಕೊಂಡರು. ಅದಾದ ಮೇಲೆ ಅವರು 700 ವರ್ಷಗಳವರೆಗೆ ಭಕ್ತರಿಗೆ ಅನುಗ್ರಹ ನೀಡುತ್ತೇನೆ ಎಂದು ಆಶ್ವಾಸನೆ ನೀಡಿದರು. ನಾನಿದ್ದೇನೆ, ನಾನು ಕೇಳುತ್ತೇನೆ, ನಾನು ಕಾಪಾಡುತ್ತೇನೆ ಎಂಬ ಅವರ ಧ್ವನಿ ಇಂದಿಗೂ ಮಂತ್ರಾಲಯದಲ್ಲಿ ಭಕ್ತರ ನಂಬಿಕೆಗೆ ಮೂಲವಾಗಿದೆ. ಅಂತಿಮ ಭಾಗದಲ್ಲಿ ಇನ್ನು ಶ್ರೀ ರಾಘವೇಂದ್ರ ಸ್ವಾಮಿಗಳ ಅಂತಿಮ ಕಥೆಯ ಭಾಗದಲ್ಲಿ ಶ್ರೀ ರಾಘವೇಂದ್ರರ ನಂತರವೂ ಮಠದ ಚಟುವಟಿಕೆ, ಭಕ್ತರಲ್ಲಿ ಆತ್ಮವಿಶ್ವಾಸ ಮತ್ತು ಮಂತ್ರಾಲಯದ ಮಹಿಮೆಯ ಕುರಿತಾದ ಪವಾಡ ಕಥನಗಳು ಮುಂದಿನ ಭಾಗದಲ್ಲಿ ಬರಲಿದೆ. ತಪ್ಪದೇ ವೀಕ್ಷಿಸಿ. ಭಕ್ತಿಯ ಮಾರ್ಗದರ್ಶನದಲ್ಲಿ ಶ್ರೀ ರಾಘವೇಂದ್ರರ ವರವೊಂದು ದೇವರ ವರದಾನವಾಗಿದೆ. ನೀವು ಶ್ರೀ ರಾಘವೇಂದ್ರ ಸ್ವಾಮಿಗಳ ಭಕ್ತರಾಗಿದ್ದಲ್ಲಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಶ್ರೀ ರಾಘವೇಂದ್ರಾಯ ನಮಃ ಎಂದು ಎಲ್ಲರೂ ಕೂಡ ಕಮೆಂಟ್ಗಳನ್ನು ಮಾಡಿ. ಗುರು ಸ್ಮರಣೆ ಮಾಡು, ಎಲ್ಲರ ಕಷ್ಟಗಳು ದೂರವಾಗುತ್ತವೆ.